ಶಿರಿಯಾಡಿ ಘಾಟಿ ಎಲ್ಲ ದಾಟ್ಕೊಂಡು ಬೆಂಗಳೂರಿಂದ ಮಂಗಳೂರಿಗೆ ಬಂದಿದ್ದು ನೆಲ್ಯಾಡಿ ಬಸ್ ಸ್ಟ್ಯಾಂಡ್ ಹತ್ರ ಸಿಗುವಂಥ ಒಂದು ಆಫಿಯಾ ಉಪಹಾರ ಏನಿದೆ, ಇಲ್ಲಿ ಒಂದು ಮಸಾಲೆ ಪೂರಿ ಸಿಗುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ದ. ಅದಕ್ಕೋಸ್ಕರ ಇವತ್ತು ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಚರ್ಮುರಿ, ಪಾನಿಪುರಿ, ಮಸಾಲೆ ಪುರಿ, ಅದರೊಟ್ಟಿಗೆ ಪುನರ್ಪುಳಿ ಜ್ಯೂಸು ಮತ್ತು ಬೊಂಡ ಸ್ಪೆಷಲ್ ಅಂತ ನನ್ನ ಫ್ರೆಂಡ್ ಹೇಳ್ದ. ಇಲ್ಲಿಗೆ ಬಂದು ನೋಡ್ದಂಗೆ ಗೊತ್ತಾಯ್ತು ಇವರು ಎಲ್ಲ ಸ್ವಲ್ಪ ವೆರೈಟಿ ಆಗಿದ್ದಾರೆ ಅಂತ. ನಾನು ನೋಡಿರಲಿಲ್ಲ ಈ ಪೂರಿನ ವೆಯ್ಟ್ ಮಾಡಿಬಿಟ್ಟು ಹಾಕೋ ಅಂತ ಒಂದು ಜಾಗ. ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 11 ಗಂಟೆ ಗಂಟ ಇಲ್ಲಿ ಮಸಾಲೆ ಪೂರಿ ಸಿಗುತ್ತೆ ಅಂತ ಹೇಳಿದ್ರ. ಇವರು ಮಸಾಲೆ ಪೂರಿಗೆ ಮೊಟ್ಟೆ ಹಾಕ್ಬಿಟ್ಟು ಕೊಡ್ತಾರೆ ಅಂತ ಹೇಳಿದ್ರು. ಅದು ಕೂಡ ಒಂದು ವೆರೈಟಿ ಅನಿಸ್ತಿದೆ ನನಗೆ. ಟೇಸ್ಟ್ ಯಾವ ಥರ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಇವರು ಮಾಡ್ತಾ ಇದ್ದಾರೆ ನೋಡಿ, ಈಗ ಮಸಾಲೆ ಪೂರಿ ಎಲ್ಲ ಎಲ್ಲ ಹಾಕಿದ್ರು, ಲಾಸ್ಟಿಗೆ ಮೊಟ್ಟೆ ಹಾಕ್ತಿದ್ದಾರೆ ಇವರು. ನಾನು ನೋಡ್ದಂಗೆ ಈರುಳ್ಳಿ, ಟೊಮೊಟೊ ಮತ್ತು ಪುದೀನ ಮತ್ತು ಸಾಂಬಾರು ಸೊಪ್ಪು ಅದೆಲ್ಲ ಸೇಮ್ ಇತ್ತು. ಇದರ ಸ್ಪೆಷಲಾಗಿ ನಾನು ನೋಡಿದೆ ಅಂದರೆ ಇವ್ರದ್ದೊಂದು ತುಕುಡಿ ಥರ ಇರುವಂಥ ಒಂದು ಪೂರಿ ಮತ್ತು ಮೊಟ್ಟೆ, ಇದು ಇದರೊಟ್ಟಿಗೆ ಅವರು ಆ್ಯಡ್ ಮಾಡಿದ್ದು ಸ್ಪೆಷಲ್ ಅಂತ. ಮತ್ತು ಇವರು ಮಸಾಲೆ ಏನಿದೆ ಅಷ್ಟು ಎಷ್ಟು ಬೇಕಾದ್ರೆ ಕೇಳಿಕೊಂಡು ಕುಡಿಬೋದು. ಮಸಾಲೆ ಕೂಡ ತುಂಬ ಫೇಮಸ್ ಇದೆ. ಸ್ಟಾರ್ಟ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತ. ಟೇಸ್ಟ್ ನೋಡಿಬಿಟ್ಟು. ಹಾಂ, ತಿನ್ನೋ ಸ್ಟಾರ್ಟ್ ಮಾಡಿದ್ರೆ ಆಗಲ್ಲ, ಅಭಿಪ್ರಾಯ ಹೇಳ್ಬೇಕು.
ಚೆನ್ನಾಗಿದೆ.
ಚೆನ್ನಾಗಿದೆ.
ವೆರೈಟಿ ಟೇಸ್ಟ್, ಎಲ್ಲ ವೆರೈಟಿ ಟೇಸ್ಟ್ ಚೆನ್ನಾಗಿದೆ, ಪರವಾಗಿಲ್ಲ. ನಾವು ಬ್ಯಾಂಗ್ಳೂರಿಂದ ಬಂದಿದ್ದೇವೆ. ಬಂದುಬಿಟ್ಟು ಇವಾಗ ಹಕೀಂ ಭಾಯ್ ಅವರು ನಮಗೆ ಸಜೆಷನ್ ಮಾಡಿದ್ದು, ಇಲ್ಲಿ ಒಳ್ಳೆ ಪಾನಿಪುರಿ, ಮಸಾಲೆ ಪುರಿ.
ಎಗ್ ಹಾಕಿರೋ ಮಸಾಲೆ ಪುರಿ ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಟೇಸ್ಟ್ ಇದೆ.
ಮಂಗಳೂರಿಗೆ ಹೋಗ್ತಾ ಇದ್ರೆ ಇಲ್ಲೊಂದ್ಸಲ ಟ್ರೈ ಮಾಡಿ ನೋಡಿ. ಫುಡ್ ಅಂತೂ ವೆರೈಟಿ ಆಗಿದೆ, ಚಿಂದ ಚಿತ್ರಾನ್ನ ಅಂತ ಹೇಳ್ಬೋದು. ಮತ್ತೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.